ಲಜ್ಜೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಏನಪ್ಪ ಇದೆಲ್ಲ?
ಈಗ ಒಂದು ನಮಸ್ಕಾರ ಮಾಡೋದಿಲ್ಲ ಈಗ.
ಕೂರ್ಬೇಡಿ ಅಮ್ಮ.
ಅದ್ಯಾಕೆ ಹಾಗೆ?
ಅದು ಶುದ್ಧ ಮಾಡಿ.
ಅದು ಮೊದಲು ಸ್ವಲ್ಪ ಆದ್ರೂ ಸರಿ ಇತ್ತು.
ಈಗ ಕೂರಿ ಬುದ್ಧಿ, ಕೂರಿ ಅಮ್ಮ, ಕೂರಿ ಅಮ್ಮ, ಕೂರಿ ಅಮ್ಮ.
ಮತ್ತೆ ನೀರು ಹಾಕಿದ್ರೆ ಆಗುದೇ.
ಶುದ್ಧ ಶುದ್ಧ ಮಾಡಿ.
ನಿಂಗೆ ಶುದ್ಧ ಮಾಡ್ತಾರೆ.
ನಾವು ತುಂಬಾ ಸಂತೋಷ ಆಯ್ತು ಇಬ್ರು ಒಟ್ಟಾಗಿ ಬಂದದ್ದು. ನಾವು ನಮ್ಮ ಪೂಜೆಯನ್ನು ಪ್ರಾರಂಭ ಮಾಡ್ಬೋದ?
ನೀವೆಂತ ಕೇಳಿದ್ದೀರಂತಲ್ಲ, ದೂರದಿಲ್ಲ.
ಇದು ಭಾರ ಅಲ್ಲ, ಕೊಡುವವರು ಅಷ್ಟು ತೂಕ ಇದ್ದೀರಲ್ಲಮ್ಮ, ನಿಮ್ಮ ಯೋಗ್ಯ. ಹೌದಮ್ಮ.
ಹಾಗೆಲ್ಲ ನಮಗೆ ಅದು ನಿಲ್ಲಿಕ್ಕೆ ಆಗುದಿಲ್ಲ.
ನೀನು ಎಲ್ಲಿ ಹೋದ್ರು ಬಾರವೇ.
ಕಾಲಿಡಿಯ, ಕಾಲಿಡಿಯ. ಏ, ನನ್ನ ಕಾಲಲ್ಲ ಪುಣ್ಯಾತ್ಮ, ಸೀರೆ ಕಾಲಿಡಿ ಅಂತ. ಅಡಿ ಮೇಲೆ ಯಾವುದು? Email email
ಸೀರೆ ಕಾಲುಂಟಾ?
Email ID, email ID, email ID ಅಂತ ಹೇಳಿದ್ದು. ಅದೇ ಇಮೇಲ್ ಐಡಿ, ಇಮೇಲ್ ಐಡಿ. ಹೌದು. ಅಮ್ಮ ಅಮ್ಮ ಅಮ್ಮ.
ಸೀರೆ ಕಾಲು ಮುರಿದೋಯ್ತೇನೋ?
ಅಲ್ಲ, ಇವರಿಗೆ ಸುಮ್ಮನೆ ಜಲಬಾರಿ ಸೀರೆ ಬೇಡ ಇದು.
ಇದು
ಮಕ್ಕಳು ನೂಲಿದ್ದು ಸಾಕು.
ಮುದ್ದೆ ಆದ್ರೆ ಏನು, ಕುತ್ಕೊಳ್ಳುವುದು ನನ್ನ ಹೇಳ್ತೀಯಲ್ಲ. ಅಮ್ಮ ಮಾರಿಯಮ್ಮ.
ಅದಕ್ಕೆ ಇವರು ವರ್ಷಕ್ಕೊಮ್ಮೆ ದೇವರ ಹತ್ರ ಬರುದು.
ಅಮ್ಮ.
ಕುಸ್ತಿಗೆ ಹೋಗುದು, ಕುಸ್ತಿಗೆ ಹೋಗುದುಂಟ?
ಅದೆಲ್ಲ ಭಸ್ಮಧಾರಣೆ.
ಎಲ್ಲ ಎಲ್ಲ ಕಡೆ ಕೈ ಹೋಗುದಲ್ಲಿ.
ಸುಟ್ಟಾಯ್ತಲ್ಲ. ಅಮ್ಮ ಅಮ್ಮ. ಬತ್ತಿಯಲ್ಲುಂಟ? ದೇವರಿಗೆ ಬತ್ತಿ ಇಡ್ಲಿಕ್ಕುಂಟು, ಬತ್ತಿಯಲ್ಲುಂಟ? ಊದು ಬತ್ತಿ ಎಲ್ಲ ಬಿಟ್ಟು ಬನ್ನಿ. ಅಮ್ಮ, ಬತ್ತಿ ಹಚ್ಕೊಂಡೆ ನೋಡಿ.
ಎಲ್ಲ ಕೈ ಮುಕ್ಕೊಳ್ಳಿ. ಈ ಗಂಟೆ ಬರ್ತು, ದೇವರ ಪ್ರಸಾದ ಆಗ್ತದೆ ನೋಡಿ. ಓಂ ಊರ್ವತ್ಯಾಯ ನಮಃ, ಊರ್ವತ್ತಿ ಹೊತ್ತೆ ನಮಃ, ಊರ್ವತ್ಯೇ ನಮಃ, ಊರ್ವತ್ತಿ ಹೊತ್ತೆ ನಮಃ. ಆಯ್ತಲ್ಲ?
ಅದೆಂತದ್ದ?
ಆ?
ಅದೆಂತದೆಲ್ಲ ಕೆಳಗೆ ಇಡುದೆಲ್ಲ ಕೆಳಗೆ ಬಿಡ್ಲಿಕ್ಕೆ.
ಅಲ್ಲ,
ನೀನೇ ಪೀಠವನ್ನು ಅಲುಗಾಡಿಸಿದಾಗ ಉಂಟಪ್ಪ.
ಅದು ನಾ ದೂಡಿದ್ದಲ್ಲ, ಈ ಕಾಳಿ ಮಾರಿಯಮ್ಮ ನನ್ನ ಮೈ ಮೇಲೆ ಬಂದು ದೂಡಿಸಿದ್ದು.
ಆಗ.
ಹೌದೌದು.
ಅಲ್ಲ, ಪುಣ್ಯ ಹೂ ಮಾತ್ರ ಬಿತ್ತು.
ಅದು ದೇವರಿಗೆ ಬರ್ತೀವಿ.
ದೇವರಿಗೆ ಬೀಳಲಿಲ್ಲ. ದೂರದಿಂದ ಕೂಡ.
ಬನ್ನಿ ಅಯ್ಯ, ಬನ್ನಿ ಬನ್ನಿ ಬನ್ನಿ. ಆಯ್ತು ಪಾಪ. ಕೊಡಿ ಬಲ್ಲ ದಳ ರಟ್ಟು ಗೈಟ್ ಬರ್ತೋಡು ದಾದ ಪರಂದ. ಆಯ್ತಲ್ಲ? ಆರತಿ ಆಮೇಲೆ ಮಾಡ್ತೇವೆ. ಈಗ ದೇವರು ಇಷ್ಟು ನಾವು ಕಳೆದ ವರ್ಷ ಈಗ ಸಾಂಕ್ರಾಮಿಕ ಕಾರ್ಯಕ್ರಮ ಉಂಟು ಒಡೆಯ, ಸಾಂಕ್ರಾಮಿಕ ಕಾರ್ಯಕ್ರಮ.
ಬರುವುದೇ.
ಕಳೆದ ವರ್ಷ ಯಕ್ಷಗಾನ ಮಾಡಿದ್ದೆವು.
ಹೌದಾ?
ಹೌದು, ಪ್ರಸಂಗ ಒಳ್ಳೆ ಇತ್ತು.
ಯಾವುದು?
ಬೇಬಿ ಮಹಾತ್ಮೆ.
ಹೌದಾ? ಅದೆಲ್ಲಿ ಅವರು?
ಆ?
ಆ ಬೇಬಿ ಎಲ್ಲಿ?
ಅದು ಅಷ್ಟಭುಜದಿ ಮೆರವನಾರಿ ತತ್ತಳಕ್ಕೆ ಸರಿಯ ಏರಿ ಚಿಕ್ಕತನದಿ ದೂರಕ್ಕೆ ಬಂದ ದೇವೇ.
ಅದೆಂತ ಮಾಡ್ತಾರೆ ಅದರಲ್ಲಿ? ಪುಣ್ಯಾತ್ಮ, ಅದು ಶ್ರೀದೇವಿ ಮಹಾತ್ಮೆ.
ಆ? ಆದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಯ್ತಲ್ಲ.
ಪಾಪ ಸೇವೆ ಮಾಡುವವರ ಅವಸ್ಥೆ.
ದೇವಿ ಮಾಡುವವರ ಅವಸ್ಥೆ ಅಲ್ಲ, ಮಹಿಷಾಸುರ ಮಾತ್ರ ಗಾಡಿಯಲ್ಲೇ ಬಾಕಿ.
ಯಾಕೆ? ಅದೇ ಏನಾಯ್ತು?
ಅದು ಈ ಮಹಿಷಾಸುರ ಮಾಡುವವ ಪಾಪ ಬೇಗ ವೇಷ ಮಾಡಿದ ಸೆಕೆ ಆಗ್ತದಂತ ಹೊರಗೆ ಬಂದ.
ಹಾ.
ಈ ಬಯಲ್ಸೀಮೆ ಒಬ್ಬ ಹುಲ್ಗಾಡಿ ಅವ ಆಟ ನೋಡ್ಲಿಕ್ಕೆ ಬಂದಿದ್ದ.
ಹಾ.
ಅವ ಮೊದಲು ಈ ಸೂಡಿ ದೊಂದಿ ಎಲ್ಲ ನೋಡಿದ್ದ, ಮಧುಕೈಟಬ್ಬರೆಲ್ಲ ಬರುದು.
ಹಾ.
ಆಮೇಲೆ ಪಾಪ ಅವನಿಗೆ ನಿದ್ರೆ ಬಂತೇನು, ಈ ಮಹಿಷಾಸುರ ಮಾಡಿದವ ಎಂತ ಮಾಡಿದ, ಸೆಕೆ ಆಗ್ತದಂತ ಅವನ ಗಾಡಿಯಲ್ಲಿ ಹೋಗಿ ಕೂತ.
ಹಾ.
ಇವನಿಗೆ ಗೊತ್ತಿಲ್ಲ ಇವ ಮಲಗಿದ್ದು. ಇವ ಗಾಡಿ ತಕೊಂಡು ಹೋಗ್ತಾ ಇತ್ತಂತೆ.
ಹಾ. ಹಾ.
ಸ್ವಲ್ಪ ದೂರ ಹೋಗುವಾಗ ಈ ಮಹಿಷಾಸುರನಿಗೆ ಎಚ್ಚರಿಕೆ ಆಯ್ತು.
ಆಯ್ತು.
ಕಣ್ಣು ಬಿಟ್ಟು ನೋಡಿದ್ರೆ ಎಲ್ಲಿದ್ದಂತ ಗೊತ್ತಿಲ್ಲ, ಮಹಿಷಾಸುರ ಗಾಡಿಯಲ್ಲಿ.
ಗಾಡಿಯಲ್ಲಿ.
ಆ ಗಾಡಿಯ ಕಿಟಕಿ ಉಂಟಲ್ಲ, ಅದರಿಂದ ಓ ಅಣ್ಣ, ಓ ಅಣ್ಣ ಅಂತ ಕರೆಯುವಾಗ ಈ ಬಯಲ್ಸೀಮೆಯವ ಹಿಂತಿರುಗಿ ನೋಡ್ತಾ ಇಂಥ ದೊಡ್ಡ ಕೋಡು ಗಾಡಿಯಲ್ಲಿ ಬಿಟ್ಟ ಮಗ ಪತ್ರಾಡೆ. ಇಲ್ಲಿ ಮಾಲಿನಿ ಬಂದು ಮಗನೇ ಮಹಿಷ ಬಲ ಬಲ ಅನ್ನುವಾಗ ಮಹಿಷಾಸುರ ಎಲ್ಲಿದ್ದ?
ಮಹಿಷಾಸುರ ಇಲ್ಲ.
ಮಹಿಷಾಸುರ ಕೋಡು ಕೈಯಲ್ಲಿ ಕಲ್ತ್ಕೊಂಡು ಅಪ್ಪ ಯಾರು ಮೂಲುಳ್ಳ ಅಂತ ಓಡಿ ಬರ್ತಾ ಇದ್ದ.
ನಮ್ಮ
ನಮ್ಮ ನಾವೇ ಮಾಡಿ. ಹೌದೌದು.
ಬಹಳ ಸುದ್ದಿಯಾಗಿತ್ತು ನಮ್ಮ ಹಣೆ ಬರದಲ್ಲಿ ಇದೆಯಾ?
ಹೌದು ಹೌದಮ್ಮ. ಹೌದಮ್ಮ, ಈ ವರ್ಷ ನಾವು ಯಕ್ಷಗಾನ ಮಾಡುವುದಿಲ್ಲ.
ಈ ವರ್ಷ ಯಾವುದು? ಓ, ಸಾಂಕ್ರಾಮಿಕ ಅಲ್ಲ, ಸಾಂಸ್ಕೃತಿಕ.
ನಮ್ದು ಆಹಾ, ಹೌದು ಒಡೆಯ, ಈ ವರ್ಷ ನಮ್ದು ಹಾಡಿ ಕುಣಿತ. ಹಾಡಿ ಕುಣಿತ.
ಅಲ್ಲ, ಇಲ್ಲಿ ಇದ್ದದ್ದೆಲ್ಲ ಅದೇ ಅಲ್ವಾ?
ಅದೆಲ್ಲ ಹಾಡು ಭಜನೆ.
ಹಿಂದೆಲ್ಲ ಹಾಡಿ
ಹಾ ಹಾ, ಹಾಡು ಜೊತೆಯಲ್ಲಿ ನೃತ್ಯ.
ಹೌದೌದು. ಹೌದು, ಕುಣಿತ ಭಜನೆ.
ಕುಣಿತ ಭಜನೆ ಉಂಟು.
ಅಮ್ಮ, ಬುದ್ಧಿ ಪ್ರಾರಂಭ ಮಾಡ್ಬೋದಾ? ಆಯ್ತು, ಮಾಡಿ ಮಾಡಿ.
ಎಂತ ನೋಡಿದ್ದು ಹಾಗೆ ಇಟ್ಕೊಂಡಿದ್ದ.
ಯಾವುದು ಇದು? ಹಾಕಿ ಅಮ್ಮ, ಇಲ್ಲಿ ಹಾಕಿ. ಪ್ರಾರಂಭ.
ಶರಣು ಶರಣು ತಾಯೆ ಮಹಾಕಾಳಿ, ನಮ್ಮ ಕರುಣದಿಂದಲೇ ಕಾಯೆ ಮಹಾಕಾಳಿ, ಮಹಾಕಾಳಿ. ತಾನಿ ತಂದನು ತನು ತಂದನಾನು, ತಾನಿ ತಂದನು ತನು ತಂದನಾನು, ತಾನಿ ತಂದನು ತನು ತಂದನಾನು, ತಾನಿ ತಂದನು ತನು ತಂದನಾನು, ಓ ತಂದನಾನು, ಆಗ ತಂದನಾನು, ಓ ತಂದನಾನು. ಶರಣು ಶರಣು ತಾಯೆ ಮಹಾಕಾಳಿ, ಶರಣು ಶರಣು ತಾಯೆ ಮಹಾಕಾಳಿ, ಕರುಣದಿಂದಲೇ ಕಾಯೆ ಮಹಾಕಾಳಿ, ಕರುಣದಿಂದಲೇ ಕಾಯೆ ಮಹಾಕಾಳಿ. ದುಷ್ಟ ನಿಗ್ರಹ ತಾಯೆ ಮಹಾಕಾಳಿ, ದುಷ್ಟ ನಿಗ್ರಹ ತಾಯೆ ಮಹಾಕಾಳಿ, ಶಿಷ್ಟರ ಪಾಲಿಪ ಮನತಾಯೇ, ಶಿಷ್ಟರ ಪಾಲಿಪ ಮನತಾಯೇ, ಶಿಷ್ಟರ ಪಾಲಿಪ ಮನತಾಯೇ. ತಾನಿ ತಂದನ ತನು ತಂದನಾನು, ತಂದನು ತಂದನಾನು ತಂದನಾನು, ತಾನಿ ತಂದನ ತಾನು ತಂದನಾನು, ತಂದನು ತಂದನಾನು ತಂದನಾನು, ಓ ತಂದನಾನು, ಆಗ ತಂದನಾನು, ಓ ತಂದನಾನು. ಹೆಂಡ ಖಂಡವ ನೀಡೆ ಮಗತಾಯೇ, ಕೆಂಡ ಕೆಂಡವ ನೀಡೆ ಮಹತಾಯೇ, ಕೆಂಡದಾರತಿ ಎತ್ತಿ ಮಹತಾಯೇ, ಕೆಂಡದಾರತಿ ಎತ್ತಿ ಮಹತಾಯೇ, ಕೆಂಡದಾರತಿ ಎತ್ತಿ ಮಹತಾಯೇ. ತಾನಿ ತಂದನು ತಾನು ತಂದನಾನು ತಂದನು ತಂದನಾನು ತಂದನಾನು ತಾನಿ ತಂದನು ತಾನು ತಂದನಾನು ತಂದನು ತಂದ ನಾನು ತಂದ ನಾನು ತಂದನು ತಂದನಾನು ತಂದನಾನು. ಶರಣು ಶರಣು ತಾಯೆ ಮಗತಾಯೇ, ಶರಣು ಶರಣು ತಾಯೆ ಮಗತಾಯೆ, ನಮ್ಮ ಕರ್ಣದಿಂದ ಮಾತಾಯೆ, ನಮ್ಮ ಕರ್ಣದಿಂದಲೇ ಕಾಯೆ ಮಗತಾಯೆ, ಕರ್ಣದಿಂದಲೇ ಕಾಯೆ ಮಗತಾಯೆ. ಓ ಆಹಾ ಓ
ಈಗ ಮುಗ್ದದಲ್ಲ, ಈಗ ಮುಗ್ದದ,
ಎಂತ
ನಮ್ಮ ಮುಕ್ಕಿದ್ದಾಯ ಸರಿ ಇಲ್ವಾ?
ಬೇಗ ಮುಗ್ದು.
ಈ ಹಾಳಿಗೆ
ಇರ್ಲಿ, ಆಯ್ತಲ್ಲ. ಈಗ ಮಂಗಳಾರತಿ ಮಾಡಿ.
ಅಲ್ಲ ಅಲ್ಲ, ಅವರು ಬರುವಾಗ ಹೇಳಿದ್ದಾರೆ, ಎಲ್ಲರಿಗಿಂತ ಭಕ್ತಿ ಮುಖ್ಯ, ಮತ್ತೆ ಯಾವುದು ಅಲ್ಲ ಅಂತ.
ಹೌದೌದು,
ನೀವು ವಾದ್ಯಕ್ಕೆ ಯಾರ್ಯಾರನ್ನೆಲ್ಲ ಕರ್ಕೊಂಡು ಬರೋದು, ಬೇಗ ಬೇಗ ಮುಗಿಸ್ತಾರೆ ಅವರು.
ಇರ್ಲಿ, ಸುಧಾರಣೆ ಮಾಡು.
ವಾದ್ಯ ಸರಿ ಇಲ್ಲ, ಸರಿ ಇಲ್ಲ.
ಆಯ್ತು, ಈಗ ಅಮ್ಮನಿಗೆ ಮಂಗಳಾರತಿ. ಮಂಗಳಾರತಿ ಹಾಗೆ ಅಮ್ಮ ಮಾರಿಯಮ್ಮ, ಕರ್ಪೂರ ಹಚ್ಚಿದೆ ಕಾಳಮ್ಮ, ಶೃಂಗಾರ ಇಟ್ಟೆ ಕಾಳಮ್ಮ, ಆರತಿ ಮಾಡ್ತಾ ಇದ್ದೇನೆ, ಬಾರಿಸು ಬೇಗ.
ಹೆಂಡತಿ ಸೀರೆ.
ಸೀರೆ ಹಾಕ್ಬಿಡ ಆಗ್ಲಿ, ಒಬ್ಬೊಬ್ಬರೇ ಎದ್ದು ಬಂದ್ರೆ ತಡ ಆಗ್ತದೆ. ರಾಶಿಗೆ ಬರ್ಲಿ, ಎಲ್ಲ ಇಂದ ಕೈ ಮೇಲೆ ಮಾಡಿ ಆಗ್ಲಿ. ಆಯ್ತಲ್ಲ? ಹಾಗಾದ್ರೆ ಈಗ ಅಮ್ಮನನ್ನು ಆಳಿಸಿ.
ಅಲ್ಲ, ಈಗ ಏನಿದ್ರೆ ಅದೊಂದು ಜಾಗೃತೆ ಉಂಟು ಅವ್ರಿಗೆ.
ಹೌದು ಹೌದೌದು.
ಮತ್ತೆ ಬೇರೆದಕ್ಕೆ ಬೆಂಕಿ ತಾಗಿರುವುದು.
ಈಗ ಮುಂದಿನ ಕಾರ್ಯಕ್ರಮ ಅಮ್ಮನ ದರ್ಶನ ಸೇವೆ.
ದರ್ಶನ್ ಸೇವೆ, ದರ್ಶನ್ ಸೇವೆ, ದರ್ಶನ್ ಸೇವೆ.
ಯಾರದು? ಅವರ ಬಣ್ಣಲ್ಲ ಮನೆ ಅದಲ್ವ ದರ್ಶನ ಸೇವೆ. ಹೌದೌದು, ಪ್ರಾರಂಭ ಮಾಡುವಲ್ಲ.
ಈಗ ಯಾರು ದರ್ಶನಕ್ಕೆ ಯಾರು ಬರ್ತಾರೆ?
ಪಾತ್ರಿಗಳು
ದೂರವಿಲ್ಲ.
ಏನು ಎಸೆಯುವುದೇನು?
ದೂರದಿಂದ ಹಾಕುದಲ್ಲ ನೀವು.
ದರ್ಶನಕ್ಕೆ ನಾನೇ ಅಮ್ಮ ಪಾತ್ರಿ. ಪೂಜೆಯು ನನ್ನದೇ, ಕುಣಿತವೂ ನನ್ನದೇ, ಎಲ್ಲ ನನ್ನದೇ.
ಭಜನೆಯು ನಿನ್ನದು, ಕುಣಿತ ನಿನ್ನದು, ಪೂಜೆಯು ನಿನ್ನದು, ದರ್ಶನವು ನಿನ್ನದು, ಪ್ರಸಾದ ವಿತರಣೆ.
ಭಜನೆಯು ನನ್ನದೇ, ಕುಣಿತವೂ ನನ್ನದೇ, ಪೂಜೆಯು ನನ್ನದೇ, ದರ್ಶನವೂ ನನ್ನದೇ, ಅದು ನನ್ನದೇ.
ಓಹೋ,
ಆಮೇಲೆ ಕಾಣಿಕೆ ತಗೊಂಡು ಹೋಗುದು ನಾನು.
ನೀನಾಗಾದ್ರೆ ಏಕೋಪಾಧ್ಯಾಯ ಶಾಲೆಯ ಮುಖ್ಯೋಪಾಧ್ಯಾಯ.
ಹೌದು, ನಂದು ಏಕ ವ್ಯಕ್ತಿಯ.
ಏಕೋಪಾಧ್ಯಾಯ ಶಾಲೆಯ ಮುಖ್ಯೋಪಾಧ್ಯಾಯ.
ಹೌದೌದು ಅಮ್ಮ, ಹೌದೇ ಅಮ್ಮ. ಹಾಗಾದ್ರೆ ಪ್ರಾರಂಭ ಮಾಡುವಲ್ಲ? ಬೇಗ ಸ್ವರ ಪ್ರಾರ್ಥನೆ ಮಾಡ್ಕೋ. ಅಮ್ಮ ತಾಯಿ, ಅಮ್ಮ ತಾಯಿ, ಯಾವುದೇ ರೀತಿಯ ಸಮಸ್ಯೆ ಆಗದಂತೆ ಸೇರಿರುವಂತಹ ಊರಿನವರಿಗೆ, ಗ್ರಾಮಸ್ಥರಿಗೆ, ಮಕ್ಕಳಿಗೆ, ಮರಿಗಳಿಗೆ, ಕೋಳಿ ಮರಿಗಳಿಗೆ ಯಾವುದೇ ರೀತಿಯ ಸಮಸ್ಯೆ ಆಗದಂತೆ ಹೋದಲ್ಲಿ ಬಂದಲ್ಲಿ ನಿಂತಲ್ಲಿ ಕೂತಲ್ಲಿ ಕರೋಳ ಗಂಟೆಗಳಿಗೆ, ಊರಿನವರಿಗೆ, ಪರ ಊರಿನವರಿಗೆ ಸೂರ್ಯ ಚಂದ್ರ ಇರುವ ಮುಟ್ಟ ನೀನೇನು ನಿನ್ನ ಕಲೆಕಾರಣಕ್ಕೆಯನ್ನು ತೋರಿಸುತ್ತಾ ಮಾಡುವಂತ ಉದ್ಯೋಗದಲ್ಲಿ ಸಕಲ ಬೆಳೆ ಬೇಸಾಯದಲ್ಲಿ ಯಾವುದೇ ರೀತಿಯ ಸಮಸ್ಯೆ ಆಗದಂತೆ ಹೋದಲ್ಲಿ ಬಂದಲ್ಲಿ ನಿಂತಲ್ಲಿ ಕೂತಲ್ಲಿ ಸಕಲ ಧರ್ಮ ಸಮಾನ್ಯತರಿಗೂ ಯಾವುದೇ ರೀತಿಯ ಸಮಸ್ಯೆ ಆಗದಂತೆ ನಿನ್ನ ಅಭಯಹಸ್ತವನ್ನು ಕೊಡುತ್ತಾ ವಿಷಗಳಿಗೆ ಹೋಗಿ ಅಮೃತಗಳಿಗೆ ಬರುವ ರೀತಿಯಲ್ಲಿ ಯಾವುದೇ ರೀತಿಯ ತಪ್ಪು ಒಪ್ಪು ಏನಿದ್ರೆ ಅದನ್ನೆಲ್ಲ ಹೊಟ್ಟೆಗೆ ಹಾಕೊಂಡು ಯಾವುದೇ ರೀತಿಯ ಸಮಸ್ಯೆ ಆಗದಂತೆ ನಾನು ಕೇಳ್ಕೊಳ್ಬೇಕಾಗಿ.
ಅಮ್ಮ ತಾಯಿ, ಅಮ್ಮ ತಾಯಿ ಆಗದಂತೆ.
ನನ್ನ ಹಲ್ಲಿನ ಸಮಸ್ಯೆಗೆ ನಾ ಇನ್ನು ಪತಂಜಲಿಯನ್ನೇ ಬಳಸಬೇಕು. ಆಗಲಿ ಆಗಲಿ, ಎಲ್ಲರೂ ಒಟ್ಟಾಗಿ ನನ್ನನ್ನು ಇವತ್ತು ಉಂಟು ಮಾಡಿಕೊಂಡಿದ್ದೀರಿ. ಮಹಾಪ್ರಸಾದ, ಮೊದಲ ಪ್ರಸಾದ ಮಹಾರಾಜರಿಗೆ ಹರಿವಾಣ ಕೊಡು. ಬೇಗ. ಹೇಳು ಏನು? ನಮ್ಮ ಜಾತಿಯವರು ಅಂತ ಹೇಳಿದ್ರೆ ಅವರು ಮಲಿನಗೊಳ್ಳುವವರ. ನಮ್ಮ ಜಾತಿಯವರಿಗೆ ಬೈತೀಯ, ನನಗೆಲ್ಲ ಗೊತ್ತಾಗ್ತದೆ. ನಾವು ಅಲ್ಲೇ ಇದ್ದದ್ದಲ್ವಾ ಹೇಳಿಕೆ ಕೊಡುವಾಗ.
ದೇವ್ರ ದೇವ್ರ ದೇವ್ರು ಮಾತಾಡೋದು.
ಗೊತ್ತು. ಹಾ, ಆಗಲಿ. ಈ ವರ್ಷ ನಾಲ್ಕಾಲಿದ್ದದ್ದು ಬರುವ ವರ್ಷ ಆರು ಕಾಲಾಗ್ಲಿ.
ನಾನೆಂತ ದೊಣ್ಣೆ ಹಿಡ್ಕೊಂಡು ಬರ್ಬೇಕಾ?
ಅದೆಲ್ಲ ಮಗು ಆಗ್ಲಿ ಅಂತ. ಹೌದೌದು, ಇಡೀ ಪ್ರಸಾದ ಒಳ್ಳೇದಾಗ್ಲಿ.
ಬೇರೆ ಏನಾದ್ರು ಕೇಳುವುದುಂಟಾ?
ಅದು ನಮ್ದೊಂದು ಕೋಣ ಇಲ್ಲ ಬುದ್ಧಿ, ಕೋಣ.
ಯಾವುದು ಅದು? ಅದೇ ಕೋಣ ಕಳೆದೋಗಿದೆ, ಹೆದರಬೇಡ.
ಹಾ,
ನಿನಗೆ ಕೋಣ ಇಲ್ಲ, ನನಗೆ ನಾಳೆಯಿಂದ ಹಲ್ಲೆ ಇಲ್ಲ. ನನ್ನ ಸಮಸ್ಯೆ ಯಾರಲ್ಲಿ ಹೇಳುವುದು?
ಅಲ್ಲ, ದೇವರಿಗೆಲ್ಲ ಹಂಗೆಲ್ಲ ಆಗುದಿಲ್ಲ ಅಲ್ಲ.
ಆಗ್ತದೆ. ಕೋಣವನ್ನು ಎಲ್ಲಿ ಹುಡುಕಬೇಡ. ಇಲ್ಲೇ ಹತ್ತಿರದಲ್ಲಿ ಒಂದು ಕೆರೆ ಉಂಟು. ಆ ಕೆರೆಯ ಸಮೀಪ ಒಂದು ಒಂಟಿ ಎಮ್ಮೆ ಉಂಟು. ನಿನ್ನ ಕೋಣ ಎಲ್ಲಿಗೂ ಹೋಗಲಿಲ್ಲ, ಆ ಎಮ್ಮೆಯ ಹತ್ತಿರವೇ ಉಂಟು. ನಾಳೆ ಮೇಲೆ ನಿನ್ನ ಕೋಣ ಕಳೆದು ಹೋದ್ರೆ ಕೋಣ ಹುಡುಕಬೇಡ, ಎಮ್ಮೆ ಹುಡುಕು. ಹಿಡಿ ಪ್ರಸಾದ.
ಅಮ್ಮ ಅಮ್ಮ ಮೇಡಮ್,
ಹೇಳು, ಒಳ್ಳೆಯದಾಗ್ಲಿ, ಹೇಳು, ಬೇಗ ಕೇಳು.
ನಮಸ್ಕರಿಸಿಕೊಂಡೆ.
ಹಾ, ಒಳ್ಳೇದಾಗ್ಲಿ, ನಮಸ್ಕಾರ, ಹೇಳು.
ನಾನೊಂದು ಬಾವಿ ತೋಡ್ದೆ.
ಹಾ,
ಈಗ ದರ್ಶನ ದರ್ಶನ ಮಾಡುದು ಅವನಿಗ ನಿಮಗ?
ಒಂದಲ್ಲ, ಎರಡಲ್ಲ, ಮೂರಲ್ಲ,
ನಂಗೆ ಹೇಳು, ಬೇಗ ಕೇಳು.
ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಐದಲ್ಲ, ಆರಲ್ಲ, ಏಳಲ್ಲ, ಅದೆಷ್ಟೋ ಬಾವಿ.
ಅದಕ್ಕಿಂತ ಎಂಟು ಅಂತ ಹೇಳ್ಬೋದಲ್ಲ, ಬೇಗ ಹೇಳು.
ನೀರೇ ಬರ್ಲಿಲ್ಲ, ಬರ್ಲಿಲ್ಲ.
ನೀರು, ನೀರು ಇರುವಲ್ಲೇ ತೋಡಿದ್ರೆ ನೀರು ಬರ್ತಾ ಇತ್ತು. ಒಂದು ಕೆಲಸ ಮಾಡು, ಇವತ್ತು ಮನೆಗೆ ಹೋಗಿ ತೋಡಿರುವ ಅಷ್ಟು ಬಾವಿಗೆ ಮಣ್ಣಾಕಿ ಮುಚ್ಚು.
ಹಾ ಹಾ,
ನಾಳೆ ಹೊಳೆಯ ಮಧ್ಯದಲ್ಲಿ ಹೋಗಿ ಬಾವಿ ತೋಡು, ನೀರು ಬರ್ತದೆ.
ಬರ್ತದಲ್ವಾ?
ಬರ್ತದೆ.
ಇನ್ನೊಂದು ಇನ್ನೊಂದು ನಮ್ಮ ವೈಯಕ್ತಿಕ, ಎಲ್ಲರಿಗೂ ಹೇಳುದಲ್ಲ ಅದು, ಆದಷ್ಟು ನಮ್ಮೊಳಗೆ ಇರಲಿ.
ಯಾವುದು ಕೇಳು, ಬೇಗ ಕೇಳು. ಆಯ್ತು,
ಹಾಗಾದ್ರೆ ಬೇಡವಾ? ಯಾಕೆ?
ಅಲ್ಲ, ಬೇಕು.
ಹಾ
ಬೇಗ.
ಅದು
ನಂದು ಇವತ್ತು ದರ್ಶನ ಕಾಲಮಿತಿಯಲ್ಲುಂಟು, ಬೇಗ ಕೇಳು.
ನಾನೊಂದು ಹುಡುಗಿನ ಪ್ರೀತಿ ಮಾಡಿದ್ದೆ.
ಆಯ್ತು, ಕೈ ಕೊಟ್ಲಾ?
ಅದು ಅವಳು ಅಪ್ಪಯ್ಯ ಒಪ್ಪುವುದಿಲ್ಲ.
ಹೆದರುವಂತ ಅವಶ್ಯಕತೆ ಇಲ್ಲ.
ಹಾ,
ನಿನ್ನ ಪ್ರೀತಿಗೆ ಯಾವುದೇ ರೀತಿಯ ಅಡ್ಡಿ ಬಾರದ ಹಾಗೆ ನಾನು ನಡೆಸಿಕೊಡ್ತೇನೆ. ನೀನು ಪ್ರೀತಿಸಿದ ಹುಡುಗಿಯ ಅಪ್ಪನ ಹೆಸರಂತ?
ಅದು ನಮ್ಮ ಇಲ್ಲಿ ಪಾತ್ರಿಗಳು ಗುರು ಅವರು, ಅವರ ಮಗಳ.
ಅವರ ನಿನಗೆ ಯಾರು ಸಿಕ್ಕದೆ ಹೋಗ್ಲಿ. ಹೋಗ ಮಾರಿ ಸಂತಾನದಾಯ
ದೇವ್ರ
ಬಾಯಿ ಮುಚ್ಚು, ದೇವರಯ್ಯ ಬಾಯಿ ಮುಚ್ಚು. ಆಗ್ಲಿ, ಎಲ್ಲರಿಗೂ ಒಳ್ಳೇದಾಯ್ತಲ್ಲ. ಭಾಗವತ್ರೆ ತಕೊಳ್ಳಿ ಪ್ರಸಾದ, ಮತ್ತೆಗಾರರೆ ತಕೊಳ್ಳಿ. ನಾಳೆ ಮೇಲೆ 8-9 ಬಾರಿಸುವಾಗೆ ಅನುಗ್ರಹಿಸ್ತೇನೆ. ಆಗ್ಲಿ. ಒಂದೇ ಬಾರಿಸುವುದಲ್ಲ, ಎರಡೆರಡು ಇಟ್ಕೊಂಡು ಬಾರಿಸ್ಬೇಕು. ನಾಳೆಯಿಂದ ನಿಮ್ಮ ಕೈಯಲ್ಲಿ ನಾನೇ ಚೈತನ್ಯ ರೂಪವಾಗಿ ಬರ್ತೇನೆ. ನನ್ನ ದರ್ಶನಕ್ಕೆ ಒಂದೇ ಅಲ್ಲ, ಬೇರೆಯವರಿಗೆಲ್ಲ ಎರಡೆರಡು.
ಫೋನ್ ಎರಡು ಫೋನ್.
ಆಯ್ತು ಆಯ್ತು, ಹಾಗಾದ್ರೆ ಸಾನ್ನಿಧ್ಯ ಸೇರ್ಕೊಳ್ತೇನೆ. ಹೊರ ಅವ್ರು ಈಗ ಬಂದ್ರಲ್ಲ ವಾದ್ಯದವರು. ಆಗ್ಲಿ, ಎಲ್ಲ ರೀತಿಯಲ್ಲಿ ಈಗ ಮುಗಿತಾಯ ಆಯ್ತು.
ಮುಗೀತಲ್ಲ ಈಗ.
ಅಲ್ಲ, ಇಷ್ಟರವರೆಗೆ ನಿನಗೆ ಎಂತ ಆಗ್ಲಿಲ್ಲ?
ನಂಗೆ ದೇವರು ಬಂದದ್ದು ಮೈ ಮೇಲೆ,
ನಿನಗೆಂತ ಗೊತ್ತಾಗುದಿಲ್ಲ?
ನಂಗೆಂತದ್ದು ಗೊತ್ತಾಗುದಿಲ್ಲ.
ಹೌದಾ?
ಹೌದು,
ನಿನಗೆ ಮಗಳಿದ್ದಾಳ?
ನಂಗೆ ಮಗಳಿದ್ಲಲ್ಲ, ಅದು ಗೊತ್ತುಂಟು.
ಅದು ಗೊತ್ತು. ಬೇರೆ ಎಂತ?
ಅಲ್ಲ, ಎಂತ
ಬೇರೆ ಎಂತ ಗೊತ್ತು?
ಎಂತ ಗೊತ್ತಿಲ್ಲ.
ಎಂತ ಆಗ್ಲಿಲ್ಲ.
ಮಾರಿ ಸಂತಾಯದ ಕೆಪ್ಪು ದಿಪ್ಪ ಮಣಿಪಂತ ಉಂಟಲ್ಲ, ನಿಕ್ಕೆ ಎನ್ನ ಮಗಳೇ ಬೋಡತ್ತ.
ಅಲ್ಲ, ಎಂತ ಎಂತ ನಿಮ್ಗೆ ಹೆಂಗ್ ಗೊತ್ತಿತ್ತು?
ಆ ಪ್ರಕರಣ ನಿಮಗೆ ಗೊತ್ತಾಗುದು.
ಅವ ನಿನ್ನೆ ಹೇಳಿದ್ದ.
ಹಾ.
ಹೌದಾ? ಹಾಗೆ.
ನಮ್ಮ ಮರ್ಯಾದೆ ನಾವು ಉಳಿಸ್ಕೊಳ್ಬೇಕು.
ಹಾ, ಸರಿ.
ಈಗ ನಮ್ಮ ಎಲ್ಲ ಕಾರ್ಯಕ್ರಮ ಮುಗೀತು.
ಈಗ
ಇದು ಕೊನೆಯ ಹಂತ ಒಡೆಯ.
ಏನು?
ತಾಯಿಗೆ ನೈವೇದ್ಯವಾಗಿ ಅರ್ಪಿಸಿದಂತ ಈ ಹೆಂಡವನ್ನ ಗಂಡ ಹೆಂಡಿರು ನೀವಿಬ್ಬರೂ ಸೇವಿಸಬೇಕು.
ಹಾ.
ಇದು ಇಲ್ಲಿನ ಪದ್ಧತಿ ಜೀಯ.
ಹೌದಾ?
ಹೌದೌದು.
ಈಗ ನಾವು ಹೆಂಡ ಕುಡಿದಾಯ್ತು, ನೀವೇನ್ ಮಾಡ್ತೀರಿ?
ನಾವು ಕೂತ್ಕೊಂಡಿದ್ದೇವೆ.
ಹೆಂಡ ಸೇವಿಸುವುದು.
ಹೌದು, ನಾವು ಆ ಕಡೆ ಒಳಗೆ ನಾವು ತಕೊಳ್ತೇವೆ.
ಹಾ. ಇದಿಲ್ಲಿ ಇಲ್ಲಿ ಇಟ್ಟದ್ದು ಸ್ವಲ್ಪ ಮಾತ್ರ.
ಹೌದು.
ಆಚೆ ಹಾ, ಇಲ್ಲಿ ತಂಬಿಗೆ.
ಆಚೆ ಬೇರೆ ಉಂಟು. ಅದು ನಮ್ಗೆ. ಹೌದೌದು, ಇದು ಸ್ವಲ್ಪ ಹಂಡೆ ತಕೊಳ್ಳಿ.
ಅಲ್ಲಿ ಹಂಡೆ. ಆಯ್ತು, ಸರಿ.
ಇದು ನೀವಿಬ್ರು ಒಟ್ಟು ಕುಡಿಬೇಕಾಯ್ತಾ?
ಹಾ.
ಆಯ್ತು ಆಯ್ತು, ಅದೆಲ್ಲ ಹೆಕ್ಕಿ ತಕೊಂಡು ಬಾ. ಬಾ, ಸಾಕಾಯ್ತು ಬಾ.
ಇದು ಊಟ ಎಲ್ಲ ಇಲ್ವಾ?
ಊಟ ಉಂಟು.
ಹಾ.
ಇಲ್ಲೇ ಒಳಗೆ ಊಟ, ಒಳ್ಳೆ ಊಟ, ಒಳ್ಳೆ ಉದ್ದಿನ ದೋಸೆ ಉಂಟು.
ಹಾ.
ಒಳ್ಳೆ ಉದ್ದಿನ ದೋಸೆ, ಬಲ್ಚಕ್. ಅದು ಯಪ್ಪ, ಇದನ್ನೊಂದು ಯಾರು ಕೈ ಕೊಡಬೇಡಿ ಆಯ್ತಾ? ಇದು ನಮ್ದು.